ಇವತ್ತಿನ ವಿಡಿಯೋಲಿ ನಾನು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಅತಿ ಅದ್ಭುತವಾದ, ನಾನು ಈಗಾಗಲೇ ಸುಮಾರು ಒಂದು ಎರಡು ವಿಡಿಯೋ ಮಾಡಿರ್ಬೋದು, ಅಂದರೆ ವರ್ಲ್ಡ್ ಫೇಮಸ್ ಆಗಿರೋ ಒಂದು ಪ್ರಾಡಕ್ಟು, ಓಕೆನಾ? ನಥಿಂಗ್ ಬಟ್ the ಹುರುಳಿಕಲ್ಲು. ಈಗಾಗಲೇ ನಾನು ಹೇಳಿದ್ದೀನಿ ಹುರುಳಿಕಲ್ಲು. ಹುರುಳಿಕಲ್ಲು ಮ್ಯಾಜಿಕ್ಕು ಅಂದರೆ ಎಲ್ಲರಿಗೂ ಗೊತ್ತಿದೆ ಯಾವ ರೀತಿ ಅಂತ. ಇದರಲ್ಲಿ ಏನು ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೋದು. ನೈಂಟಿ ನೈನ್ ಪರ್ಸೆಂಟ್ ಎಲ್ಲರಿಗೂ ಆಗುತ್ತೆ ಇದು. ಸುಮಾರು ಒಂದು ಇನ್ನೂರು ರೂಪಾಯಿ ಏನೋ ಕೊಟ್ಟೆ ಇದಕ್ಕೆ ನಾನು. ಇಷ್ಟಿದೆ, ವರ್ಷಾನುಗಟ್ಟಲೆ ಇಟ್ಕೊಳ್ಬೋದು. ಬಟ್ ಇದರದ್ದು ಶುದ್ಧೀಕರಣ ಮಾಡಲೇಬೇಕು, ಯಾಕಂದರೆ ಕಲ್ಲು ಎಲ್ಲೆಲ್ಲಿರುತ್ತೆ ಅಂತ ಗೊತ್ತಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೊಂದು ಕಮೆಂಟ್ ಬಂದಿತ್ತು, ಮ್ಯಾಮು ಮ್ಯಾಮ್ ನನಗೆ ಶುದ್ಧೀಕರಣ ಮಾಡಬೇಕಾದ್ರೆ ಅಂಟ್ಕೊಳ್ತಿದೆ ಅದು ಅಂತ ಹೇಳಿದ್ರು. ನಾನು ಐರನ್ ತವದಲ್ಲಿ ಮಾಡಿ ತೋರಿಸ್ದೆ ಅವ್ರಿಗೆ ಅವಾಗ. ಸೊ ಇವತ್ತು ನಾನು ಆ ಶುದ್ಧೀಕರಣನ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡ್ತಾ ಇದ್ದೀನಿ. ತುಂಬ ಈಸಿ, ಏನು ಅಂಟ್ಕೊಳ್ಳಲ್ಲ, ಮಾಡಲ್ಲ. ಅದನ್ನು ನೋಡಿ ನೀವು ಒಂದ್ಸಲ ಯಾವ ರೀತಿ ಇದೆ ಅಂತ. ಸೊ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿ ಶುದ್ಧೀಕರಣ ಮಸ್ಟ್ ಆ್ಯಂಡ್ ಮಾಡಲೇಬೇಕು ಶುದ್ಧೀಕರಣ. ಯಾಕಂದರೆ ಈ ಕಲ್ಲು ಎಲ್ಲೆಲ್ಲಿ ಹಾಕಿರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ? ಅದನ್ನು ಮಾಡಿ ಪೌಡ್ರ್ ಮಾಡಿ ನೀವು ಹತ್ತು ವರ್ಷ ಇಟ್ಟರೂ ಏನೂ ಆಗಲ್ಲ, ಓಕೆನಾ? ಆ ಮಟ್ಟಕ್ಕಿದೆ. ಇದು ಏನೇನಕ್ಕೆ ಯೂಸ್ ಮಾಡ್ತಾರೆ? ಡ್ರೈ ಸ್ಕಿನ್ ಇರೋರು, ಇದು ಸ್ಕಿನ್ ಸ್ವಲ್ಪ ಡ್ರೈ ಮಾಡುತ್ತೆ. ಡ್ರೈ ಸ್ಕಿನ್ ಇರೋರು ಕಮ್ಮಿ ಕ್ವಾಂಟಿಟಿಲಿ ಯೂಸ್ ಮಾಡಿ, ಎಲ್ಲ ಚಿಟಿಕೆಯಲ್ಲೇ ಕಮ್ಮಿ ಕ್ವಾಂಟಿಟಿಲಿ ಯೂಸ್ ಮಾಡಿ, ಇನ್ the sense ಎಲ್ಲರೂ ಒಂದೇ ಕ್ವಾಂಟಿಟಿಲಿ ಯೂಸ್ ಮಾಡಿ, ಚಿಟಿಕೆ ಅಷ್ಟು. ಬಟ್ ಮುಖದ ಮೇಲೆ ಅಪ್ಲಿಕೇಶನು ಕಮ್ಮಿ ಇಟ್ಕೊಳ್ಳಿ. ಇವಾಗ ನಾನು ಆಯ್ಲಿ ಸ್ಕಿನ್ಗೆ ಹತ್ತು ನಿಮಿಷ ಅಂದರೆ ಡ್ರೈ ಸ್ಕಿನ್ ಅವರು ಒಂದು ಏಳು ನಿಮಿಷ ಇಟ್ಕೊಳ್ಳಿ. ಇದೆಲ್ಲ ಪಿಗ್ಮೆಂಟೇಷನು ಅಥವಾ ನಿಮ್ಮ ಕನ್ನಡದಲ್ಲಿ ಬಂಗು ಅಂತ ಹೇಳ್ತಾರೆ ನೋಡಿ, ಕೆಲವರು ಪಿಗ್ಮೆಂಟೇಷನ್ ಅಂದರೆ ಅರ್ಥ ಆಗಲ್ಲ, ಅದಕ್ಕೂ ಒಂದು ಕಮೆಂಟ್ ಹಾಕಿದರು ಬಂಗು. ಮತ್ತು ಅನ್ಈವನ್ ಸ್ಕಿನ್ ಟೋನ್, ಕತ್ತೊಂದು ಕಲರು ಮುಖ ಒಂದು ಕಲರು, ಮತ್ತು ಡಾರ್ಕ್ ಪ್ಯಾಚಸ್ ಇರುತ್ತೆ ನೋಡಿ, ಪಿಂಪಲ್ಸ್ ಬಿಟ್ಟು ಹೋದ್ಮೇಲೆ ಮಚ್ಚೆ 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 ಥರ, ಅದು ಡಾರ್ಕ್ ಸರ್ಕಲ್ಸ್ ಹೋಗಲ್ಲ, ಡಾರ್ಕ್ ಸರ್ಕಲ್ಸ್ ಹೋಗಲ್ಲ ಆಯಿತಾ. ಬ್ಲಿಮಿಷಸ್ಸು, ನಾವು ಗ್ಲೋಯಿಂಗ್ ಬರಬೇಕಪ್ಪ, ನಾವು ಬೆಳ್ಳಕ್ಕಾಗಬೇಕು ಅಂದರೆ, ಬೆಳ್ಳಕ್ಕೆ ಅಂದರೆ ನಾನು ಫಾರಿನರ್ ಥರ ಬೆಳ್ಳಕ್ಕೆ ಅಂತಲ್ಲ, ಅದನ್ನು ಸ್ಪೆಸಿಫೈ ಮಾಡಿ ಹೇಳ್ತೀನಿ. ಅಂದರೆ ಏನಂತೀವಿ, ಬ್ರೈಟಾಗಿ ಕಾಣಿಸ್ಬೇಕು ಮುಖ, ಸೊ ಕ್ಲಿಯರ್ ಆಗಿರಬೇಕು, ಕ್ರಿಸ್ಟಲ್. ಆ ಕಲ್ಲು ನೋಡಿದ್ರಲ್ಲ ಎಷ್ಟು ಕ್ಲಿಯರ್ ಆಗಿದೆ, ಒಳಗಡೆ ಒಳಗಡೆ ಹೊರಗಡೆ ಎಲ್ಲ ನೋಡ್ಬೋದು ಆ ಕಲ್ಲಲ್ಲಿ ಅಲ್ವಾ? ಸೊ ಅಷ್ಟು ಕ್ಲಿಯರಾಗಿ ನಿಮ್ಮ ಸ್ಕಿನ್ ಆಗುತ್ತೆ. ಇದು ಮೆಥಡ್ ಇದೆ ಮಾಡೋದು, ಒಂದು ಸ್ಪೂನ್ ಹಾಕ್ಕೊಂಡು ಮಾಡೋಂಥದ್ದಲ್ಲ ಇದು, ಏನಿದು ಚಿಟಿಕೆ ಅಷ್ಟು ಹಾಕಬೇಕು, ಚಿಟಿಕೆ, ಫೈನ್. ಇವಾಗ ಅದಕ್ಕೊಂದು ಪ್ರೊಸೀಜರ್ ಮತ್ತು ಅದೊಂದು ಪ್ಯಾಕ್ ಇದೆ. ಫಸ್ಟು ನಾನಿವಾಗ ಪ್ರೊಸೀಜರ್ ನೋಡ್ಕೊಂಬಂದ್ಬಿಡಿ, ಪ್ಯಾಕು ರೆಡಿ ಮಾಡಿದ್ದೀನಿ. ಫಸ್ಟು ನಾನು ಕೊಬ್ಬರಿ ಎಣ್ಣೆ ಮತ್ತು ಫಿಟ್ಕರಿ ಹುರುಳಿ ಕಲ್ಲನ್ನ ಮುಖಕ್ಕೆ ಅಪ್ಲೈ ಮಾಡಿ ಒಂದು ಐದರಿಂದ ಆರು ನಿಮಿಷ ಇಡ್ತೀನಿ, ಯಾಕಂದರೆ ನಂದು ಡ್ರೈ ಸ್ಕಿನ್ನು ಆಯಿತಾ. ಐದರಿಂದ ಆರು ನಿಮಿಷ for dry skin, oily skin ಎಂಟು ನಿಮಿಷ ಸಾಕು. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ನಾನು ಈಗ ಸದ್ಯಕ್ಕೆ ಏನೂ ಹೇಳೋಕ್ಕಾಗಲ್ಲ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಫ್ರೆಂಡ್ಸ್. ಅದು ತುಂಬ ಏನಂತೀವಿ ನಾವು ಟ್ರಯಲ್ ಎರರ್ ಮಾಡಬೇಕು, ಅದ್ರ ಬಗ್ಗೆ ತುಂಬ ಸ್ಟಡಿ ಮಾಡಿದ್ಮೇಲೆ ಮಾತ್ರ, ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡ್ಮೇಲೆ ಮಾತ್ರ ನಾನು ಹೇಳೋಕ್ಕಾಗೋದು. ಇವಾಗ ಡ್ರೈ ಮತ್ತು ಆಯ್ಲಿ ಇಬ್ರಿಗೆ ನಾನು ಹೇಳ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಸಹ ಹೋಗುತ್ತೆ, ಫೈನ್. ಏನಂದರೆ ಅಂಡರ್ I dark ಸರ್ಕಲ್ಸ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ಇದು ಹೋಗಲ್ಲ ಆಯಿತಾ. ಫಸ್ಟು ನಾನು ಆಯಿಲ್ ಯಾವ ರೀತಿ ಮಾಡಿದೆ, ಶುದ್ಧೀಕರಣ ಯಾವ ರೀತಿ ಮಾಡಿದೆ ಅನ್ನೋದು ನೋಡ್ಕೊಂಬಂದ್ಬಿಡಿ, ಪ್ಯಾಕು ನೋಡ್ಕೊಂಬಂದ್ಬಿಡಿ, ಓಕೆನಾ.
ಫ್ರೆಂಡ್ಸ್, ಇಲ್ಲಿ ನಾನು ಆಲಮ್ ತೊಗೊಂಡಿದ್ದೀನಿ, ಹುರುಳಿ ಕಲ್ಲು. ಇದು ಶುದ್ಧೀಕರಣ ತುಂಬ ಮುಖ್ಯ, ನಾನು ಈಗಾಗಲೇ ಹೇಳಿದ್ದೀನಿ. ಕೆಲವ್ರಿಗೆ ಅದು ಕಷ್ಟ ಆಗ್ತದೆ ಶುದ್ಧೀಕರಣ ಮಾಡೋಕ್ಕೆ. ಐರನ್ ತವಾಲಿ ಅಂತ ಹೇಳ್ತಿದ್ರು ಒಬ್ಬರು ಮ್ಯಾಮು. ಮ್ಯಾಮ್ ಸಾರಿ, ನಿಮ್ಮ ಹೆಸರು ಮರ್ತೋದೆ. ಅದಕ್ಕೆ ಯಾವ ರೀತಿ ಶುದ್ಧೀಕರಣ, ಅದಕ್ಕೆ ಪ್ಯಾರಾಚೂಟ್. ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದನ್ನು ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆಗೋದ್ರೆ ನಿಮ್ಮ ಸ್ಕಿನ್ ಕಲರ್ ನೋಟ್ ಮಾಡಿಟ್ಕೊಳ್ಳಿ, ಜಸ್ಟ್ ಒಂದು ವಾರ ಅಷ್ಟೇ, ಓಕೆನಾ? ಸೊ ಇದನ್ನು ಶುದ್ಧೀಕರಣ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದನ್ನು ಕುಟ್ಕೊಂಡಿದ್ದೀನಿ, ಅದು ತುಂಬ ದಪ್ಪ ಇದೆ ಅಲ್ವಾ, ಅದು ಮೆಲ್ಟ್ ಆಗೋದು ಕಷ್ಟ ಆಗುತ್ತೆ ಅಂತ. ಒಳ್ಳೆ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಹತ್ತು ವರ್ಷ ಇಡ್ತೀರಾ, ಇಪ್ಪತ್ತು ವರ್ಷ ಇಡ್ತೀರಾ, ಧಾರಾಳವಾಗಿ ಇಡಬೇಕು, ಇಡ್ಬೋದು. ಫಸ್ಟ್ ಇದು ನೋಡಿ, ನಾನ್ ಸ್ಟಿಕ್ ಕಡಾಯಿಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಅವತ್ತು ಐರನ್ ಇದ್ರಲ್ಲಿ ಮಾಡಿದೆ, ತುಂಬ ಕಷ್ಟ ಅಂತಿದ್ರು ಮಾಡ್ಕೊಳ್ಳೋದು. ಸೊ ನೋಡಿ, ಇದು ನಾನ್ ಸ್ಟಿಕ್ಕಲ್ಲಿ ಈಗ ನೋಡಿ ಅದು ಮೆಲ್ಟ್ ಆಯ್ತು ಅಲ್ವಾ, ಸ್ಟವ್ ಆಫ್ ಮಾಡ್ಕೊಂಬಿಡಿ. ಅದು ಸ್ವಲ್ಪ ಸೆಮಿ ತಣ್ಣಕ್ಕಾಗಲಿ, ಓಕೆನಾ? ಆವಾಗ ನೋಡಿ, ಒಂದು ಚಾಕು ಸಹಾಯದಿಂದ ನೀಟಾಗಿ ಬಂದುಬಿಡುತ್ತೆ ಅದು. ನೀವು ಕಷ್ಟಪಡದೆ ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದೇನು ಅಂದರೆ ನೂರು ಎಮ್ ಎಲ್ ತೆಂಗಿನ ಎಣ್ಣೆಗೆ ಒಂದು ಚಿಟಿಕೆಯಷ್ಟು ಆಲಮ್ ಇರಬೇಕು, ಹುರುಳಿಕಲ್ಲು ಜಾಸ್ತಿ ಹಾಕೊಳ್ಳೋಂಗಿಲ್ಲ, ಓಕೆನಾ? ಡ್ರೈ ಸ್ಕಿನ್ ನೋಡಿ, ಇದು ಸ್ವಲ್ಪ ಜಾಸ್ತಿನೇ, ಇದರಲ್ಲಿ ಅರ್ಧ ತೊಗೊಳ್ಳಿ. ನಾನು ಹಾಕ್ಕೊಂಡಿರೋದು ಇನ್ನೂರು ಎಮ್ ಎಲ್ ಎಣ್ಣೆಗೆ ಮಾಡ್ಕೊಳ್ತಿದ್ದೀನಿ, ನಾನು ಜಾಸ್ತಿ ಮಾಡ್ತೀನಿ, ಬಟ್ ವೀಡಿಯೋಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಿದ್ದೀನಿ. ವೀಡಿಯೋಗೆ ಸುಮಾರು ಒಂದು ಚಮಚಕ್ಕೆ ಒಂದು ಚಿಟಿಕೆಗಿನ್ನ ಕಮ್ಮಿ ಕಮ್ಮಿ ಆದರೂ ಚಿಂತೆ ಇಲ್ಲ. ಡ್ರೈ ಸ್ಕಿನ್ ಇರೋರು ಆರು ನಿಮಿಷ, ಆಯಿಲಿ ಸ್ಕಿನ್ ಇರೋರು ಹತ್ತು ನಿಮಿಷ, ಓಕೆ. ಪಸ್ ಇರೋರು ಯೂಸ್ ಮಾಡಬೇಡಿ. Under circle, eye under dark circles ಅಂದರೆ ಅವ್ರಿಗೇನು ಇದರಿಂದ ಯೂಸ್ ಇಲ್ಲ, ಓಕೆನಾ? ಸೊ ಇದು ಒಂದು ಚಿಟಿಕೆಗಿನ್ನ ಕಮ್ಮಿ ಇರಬೇಕು. ನೂರು ಎಮ್ ಎಲ್ ತೆಂಗಿನ ಎಣ್ಣೆಗೆ ಇದು ಒಂದು ಚಿಟಿಕೆ, ಅಂದರೆ ಒಂದು ಸ್ಪೂನ್ಗೆ ಕಮ್ಮಿ ಕ್ವಾಂಟಿಟಿ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಐದು ನಿಮಿಷ ಬಿಟ್ಬಿಡೋಣ. ಇದು ಎರಡು ರೀತಿ ಮಾಡ್ಬೋದು, ಈ ಥರ ಒಂದು ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕೊಬ್ಬರಿ ಎಣ್ಣೆನ, ಪ್ಯಾರಾಚೂಟ್ ಎಣ್ಣೆನ ಇದನ್ನು ಹಾಕಿ ಇದು ಮಾಡ್ಕೊಳ್ಬೋದು. ಜಾಸ್ತಿ ಬಿಸಿ ಮಾಡೋಂಗಿಲ್ಲ, ಸ್ವಲ್ಪ. ಇದು ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಅಶೋಕ ಚಾಲ್ ಪೌಡ್ರು ತೊಗೊಂಡಿದ್ದೀನಿ. ಅಶೋಕ ಮರದ ಪೌಡ್ರ್ ಇದು. ಇದು ಅತಿ ಅದ್ಭುತವಾದ ಅಮೃತ ಅಂತ ಹೇಳ್ತೀನಿ. ಯಾರ್ಯಾರಿಗೆ ಪಿಂಪಲ್ಸ್ ಬಂದ್ಬಿಟ್ಟು ಮಾರ್ಕ್ ಇದೆ ಅಂತ ಹೇಳಿದ್ದೀರಲ್ಲ, ಅವ್ರಿಗೆ ರಾಮಬಾಣ. ಪಿಗ್ಮೆಂಟೇಷನ್ ಫೇಡ್ ಆಗ್ತಿದೆ ನೋಡಿ ಅಂಥವ್ರ ಹಾಕ್ಕೊಳ್ಬೋದು. ಬ್ಲಿಮಿಷಸ್ ಇದೆ ನೋಡಿ ಅಂಥವ್ರು ಹಾಕ್ಕೊಬೋದು.
ಅಂದ್ರಿ ಅಲ್ಲ, ನಾನು ಎಷ್ಟು ಹಾಕಿದೆ, ಇದಕ್ಕೆ ಮೆಜರ್ಮೆಂಟ್ ಎಷ್ಟು ಗೊತ್ತಾ? ನೀವು ಜಾಸ್ತಿ ಮಾಡಿ ಇಟ್ಕೊಳ್ತೀನಿ ಅಂದರೆ, ಜಾಸ್ತಿ ಅಂದರೆ ನೂರು ಎಮ್ ಎಲ್ ಅಷ್ಟೇ ಎಣ್ಣೆ. ನೂರು ಎಮ್ ಎಲ್ ಎಣ್ಣೆಗೆ ಒಂದು ಚಿಟಿಕೆ ಅಷ್ಟಿರಬೇಕು. ನೂರು ಎಮ್ ಎಲ್ ಎಣ್ಣೆಗೆ ಒಂದು ಚಿಟಿಕೆ, ಆಯಿತಾ? ಇದನ್ನು ಎರಡು ರೀತಿ, ಒಂದು ನೀವು ಸ್ಟವ್ ಮೇಲೆ ಹಚ್ಚಿಟ್ಬಿಟ್ಟು ಕೊಬ್ಬರಿ ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಹಾಕ್ಕೊಳ್ಬೋದು, ಅಥವಾ ನಾನು ಮಾಡಿದ್ನಲ್ಲ ಕಮ್ಮಿ ಕ್ವಾಂಟಿಟೀಲಿ ಇದನ್ನು ಜಸ್ಟ್ ನಾನು ಹೇಳ್ತಾ ಇದ್ದೀನಿ, ಇದು ಪ್ಯಾಚ್ ಟೆಸ್ಟ್ ಆಗಿರಬೇಕು, ಶುದ್ಧೀಕರಣ ಆಗಿರಬೇಕು. ಡ್ರೈ ಸ್ಕಿನ್ ಅವರು ಐದರಿಂದ ಆರು ನಿಮಿಷ.
ಆಯಿತಾ? ಹಾಕ್ಕೊಂಡ ಈಗ ಕರೆಕ್ಟಾಗಿ ಐದರಿಂದ ಆರು ನಿಮಿಷ ಮುಖದ ಮೇಲೆ ಇದು ಹೀಗೆ ಇರಲಿ. ಆಮೇಲೆ ನಾನು ಇದ್ರ ಮೇಲೆ ಇದನ್ನು ವೈಪ್ ಔಟ್ ಮಾಡಿಬಿಟ್ಟು ಪ್ಯಾಕ್ ಹಾಕ್ಕೊಳ್ತೀನಿ. ಪ್ಯಾಕ್ ನೋಡಿದ್ರಲ್ಲ, ಅಶೋಕ ಚಾಲ್ದು ಪೌಡ್ರದ್ದು ಪ್ಯಾಕು ತುಂಬ ವಿಶೇಷವಾದ ನಮ್ಮ ಆಯುರ್ವೇದಿಕ್ ಆಯಿತಾ ಪೌಡ್ರದು. ಸೊ ಫಸ್ಟು ಇದು ಪ್ಯಾಕ್ ಇದಾಗಲಿ, I mean the oil ಇದಾಗಲಿ, ಪೆನಿಟ್ರೇಟ್ ಆಗಲಿ. ಒಂದು ಐದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ನಾನು ಸಿಕ್ಸ್ ಮಿನಿಟ್ಸ್ ಅಂದರೆ ಫೈವ್ ಮಿನಿಟ್ಸ್ಗೆ ರಿಮೂವ್ ಮಾಡ್ತಾಯಿದ್ದೀನಿ. ಓಕೆನಾ? ಫೈವ್ ಮಿನಿಟ್ಸ್ಗೆ ರಿಮೂವ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಯಾವುದೇ ಅಪ್ಲಿಕೇಶನ್ ಸ್ಟಾರ್ಟಿಂಗಲ್ಲಿ ಹಾಕ್ಕೊಳ್ಬೇಕಾದ್ರೆ ಶೈನಿಂಗ್ ನೋಡ್ಕೊಳ್ಳಿ, ಡರ್ಟ್ ಕಾಣ್ತಿದೆಯಾ? ಓಕೆ, ನೋಡಿ, ಫೈನ್. ಈಗ ಅಶೋಕ ಚಾಲ್ ಪೌಡ್ರದು ಇದು ಬಂದ್ಬಿಟ್ಟು ಅಶೋಕ ಮರದಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದು. Anti inflammatory, anti bacterial, anti fungal, ಆಮೇಲೆ ಆ್ಯಕ್ನಿ ಪ್ರಾಬ್ಲಮ್ಸು, ಪಿಂಪಲ್ಸ್ ಬಂದು ಬಿಟ್ಬಿಟ್ಟಿರುತ್ತಲ್ಲ ಅದ್ರ ಮಾರ್ಕ್ಗಳು ಹೋಗುತ್ತೆ. ಓಕೆನಾ? ಶೈನಿಂಗ್ ನೋಡಿ ಯಾವ ರೀತಿ ಇದೆ ಫೇಸು. ಓಕೆ, ಇದು ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್, ಒಂದು ಇಪ್ಪತ್ತು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಒಬ್ರಿಗೆ, ಎರಡೇ ವಾರದಲ್ಲಿ ಹೋಗ್ಬಿಡುತ್ತಾ? ಹತ್ತು ವರ್ಷದಿಂದ ಇದೆ, ಎರಡೇ ವಾರದಲ್ಲಿ ಹೋಗ್ಬಿಡುತ್ತಾ? ಅದು ಡರ್ಮಿಸಲ್ಲಿದೆ, ಹೋಗ್ಬಿಡುತ್ತಾ ಅಷ್ಟು ಈಸಿಯಾಗಿ? ಫಸ್ಟು ನೀವು ಅನಲೈಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾ ಎಲ್ಲರಿಗೂ ಹೇಳ್ತಿಲ್ಲ, ಒಬ್ರಿಗೆ ಹೇಳ್ತಿದ್ದೀನಿ. ನಿಮ್ಮ ಪಿಗ್ಮೆಂಟೇಷನ್ ಡರ್ಮಿಸಲ್ಲಿದೆಯೋ ಅನ್ ಎಪಿಡರ್ಮಿಸಲ್ಲಿದೆಯೋ ನೋಡ್ಕೊಳ್ಳಿ. ಓಕೆನಾ? ಏನೋ ನೋಡಿದೆ ಸುಮ್ಮನೆ ಅಲ್ವಾ, ನೋಡು, ನಾನು ಮುಂಚೆನೇ ಹೇಳಿದ್ದೀನಿ ಯಾರಿಗೆ ಬೇಗ ವಾಸಿಯಾಗುತ್ತೆ, ಯಾರಿಗೆ ಲೇಟಾಗಿ ವಾಸಿಯಾಗುತ್ತೆ. ಕೆಲವ್ರಿಗೆ ಮೈಂಡ್ಸೆಟ್ಟು ಹೇಗೆ ಅಂದರೆ, ಇಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಕೆಲವರು, ಇನ್ನು ಕೆಲವರು ಅಯ್ಯೋ ನಮ್ಗೆ ಇನ್ಸ್ಟೆಂಟಾಗಿ, ಹೆಂಗೆ ಇನ್ಸ್ಟೆಂಟಾಗಿ ಮ್ಯಾಜಿಕ್ ಅಂತೂ ಸಾಧ್ಯ ಇಲ್ಲ ಆಯುರ್ವೇದದಲ್ಲಿ, ಆಯಿತಾ? ಕೆಮಿಕಲ್ಸಲ್ಲಿ ಮಾತ್ರ ಸಾಧ್ಯ ಅದು. ಸೊ ನಿಮಗೆ ಕೆ ಮ್ಯಾಜಿಕ್ ಬೇಕು ಅಂದರೆ ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಹೋಗಬೇಕು ಅಷ್ಟೇ. ಇದು ನಿಧಾನ ಮತ್ತು ಪ್ರಧಾನ. ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ ನನ್ನ ವೀಡಿಯೋಸಲ್ಲಿ. ನಾನಿಲ್ಲಿ ರಿಸಲ್ಟ್ ತೋರ್ಸೋಕ್ಕೆ ಕೂತಿದ್ದೀನಿ ಹೊರತು ಮ್ಯಾಜಿಕ್ ಮಾಡೋಕ್ಕೆ ಕೂತಿಲ್ಲ. ಇದನ್ನು ನಾನು ಹೇಳ್ತಿದ್ದೇನು, ರೋಹಿಣಿ ಪೂಜಾರಿ ಅಂತ ಒಬ್ಬರು ಮೆಸೇಜ್ ಹಾಕಿದರು, ಮ್ಯಾಮ್ ಫಸ್ಟು ನಿಮ್ಮ ಪಿಗ್ಮೆಂಟೇಷನ್ ಯಾವುದ್ರಲ್ಲಿದೆ ನೋಡ್ಕೊಳ್ಳಿ, ಎಪಿಡರ್ಮಿಸ ಡರ್ಮಿಸ. ಎರಡೇ ವಾರದಲ್ಲಿ ಮ್ಯಾಜಿಕ್ ಆಗಲ್ಲ, ಆಗೋರ್ಗಾಗುತ್ತೆ ಆಯಿತಾ. ಅವರು ಮೈಂಡ್ಸೆಟ್ಟಲ್ಲಿ ಅಯ್ಯೋ ನಾನು ಎರಡೇ ವಾರದಲ್ಲಿ ನನಗೆ ಹೋಗಬೇಕು ಅಂತ ಅವ್ರು ಉಪಯೋಗಿಸಿಲ್ಲ, ಅದಕ್ಕೆ ಹೋಗಿರೋದು. ನಿಮಗೆ ಬಂದು ಇಪ್ಪತ್ತು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಐದು ವರ್ಷ ಆಗಿದೆ ಅಂದರೆ ಎರಡು ಎರಡು ವಾರದಲ್ಲಿ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಟೈಮ್ ತೊಗೊಳುತ್ತೆ. ನನಗೆ ಡಾರ್ಕ್ ಪಿಗ್ಮೆಂಟೇಷನ್ ಇದ್ದಿದ್ದು, ಡಾರ್ಕ್ ಸ್ಪಾಟ್ಸ್ ಥರ ನನಗೆ ಒಂದೂವರೆ ತಿಂಗಳು ಎರಡು ತಿಂಗಳಾಯಿತು. ಡಾ ಮಚ್ಚೆ ಥರ ಇದ್ದಿದ್ದಕ್ಕೂ ನಾಲ್ಕೈದು ಒಟ್ಟೊಟ್ಟಿಗೆ ಇದ್ದಿದೆ. So it will take time.
ಅದನ್ನೇ ನಾನು ಹೇಳೋದು, ನಿಮ್ಗೆ ಇಷ್ಟ ಇದ್ದರೆ ಮಾಡಿ ಅಲ್ವಾ, ಯಾರ ಫೋರ್ಸ್ಗೂ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಒಂದು ಟ್ರೀಟ್ಮೆಂಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ, ಆಯಿತಾ? ನಾನು ಈಗಾಗಲೇ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಪ್ಲಸ್ ನಾನು ವ್ಯೂಸ್ಗೋಸ್ಕರ ಅಂತೂ ನಾನು ವೀಡಿಯೋಸ್ ಮಾಡ್ತಿಲ್ಲ, ಯಾಕಂದರೆ ನಾನು ರಿಸಲ್ಟ್ಸ್ ನೋಡ್ತಾ ಇದ್ದೀನಿ, ನನಗದು ಬೆಸ್ಟ್ ಆಗಿದೆ, ನನಗೆ ಅಷ್ಟೇ ಸಾಕು. ಫ್ರೆಂಡ್ಸ್, ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಗೆ. ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಸೆಮಿ ಡ್ರೈ ಆಗಿದೆ. ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ಓಕೆನಾ? ಸ್ಕಿನ್ ಕ್ಲಾರಿಟಿ ನೋಡಿ, ಎಷ್ಟು ಗ್ಲೋ ಇದೆ ನೋಡಿ. ಸೊ ಅದನ್ನೇ ನಾನು ಹೇಳೋದು, ಆಲಮ್ದು ಜಾದು, ಬಟ್ ಅದಾಗಿ ಬರಬೇಕು, ಶುದ್ಧೀಕರಣ ಮಾಡಿ, ಓಕೆನಾ? ಕೆಲವು ವಿಷಯಗಳು ನಾನು ಎರಡು ಮೂರು ಸಲ ಹೇಳ್ತೀನಿ ಅಂದರೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವೀಡಿಯೋ ರಿಪೀಟ್ ಮಾಡಿಕೊಂಡು ಉದ್ದ ಮಾಡ್ಕೊಳ್ಳೋ ಇಂಟೆನ್ಷನ್ ನನಗಿರಲ್ಲ. ಸ್ಕಿನ್ ಕ್ಲಾರಿಟಿ ನೋಡಿ ಫ್ರೆಂಡ್ಸ್. ಇದಾದಮೇಲೆ ಫೇಸ್ ಏನು ವಾಶ್ ಮಾಡೋದು ಬೇಡ, ಆಯಿತಾ? ನಿಮಗೇನೋ ಡ್ರೈ ಅನಿಸಿದ್ರೆ, ನನಗೇನು ಅನಿಸ್ತಾ ಇಲ್ಲ, ಯಾಕಂದರೆ ನಾನು ಕಮ್ಮಿ ಟೈಮ್ ಇಟ್ಟಿದ್ದೆ, ಐದು ನಿಮಿಷ ಇಟ್ಟಿದ್ದೆ ಅಷ್ಟೇ ನಾನು, ಓಕೆನಾ? ನಿಮ್ಗೇನಾರು ಡ್ರೈ ಅನಿಸ್ತು ಅಂದರೆ ಜಾಸ್ತಿ ಹೊತ್ತು ಬಿಡಬೇಡಿ ಡ್ರೈ ಸ್ಕಿನ್ನು. ನಿಮ್ಗೇನಾರು ಡ್ರೈ ಅನಿಸ್ತು ಅಂದರೆ ಗೊತ್ತಲ್ಲ, ನಮ್ಮ ಕಜಿಮಾ ಅವ್ರದ್ದು ಅಲೋವೆರಾ ಜೆಲ್ ಅಪ್ಲೈ ಮಾಡ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರು ಉಪಯೋಗಿಸ್ಬೋದು ಅಂತ ಹೇಳಿದ್ದೀನಿ, ಯಾವ್ಯಾವ ರೀತಿ ಉಪಯೋಗಿಸ್ಬೇಕು ಅಂತಲೂ ಹೇಳಿದ್ದೀನಿ, ಎಷ್ಟು ಹಾಕ್ಕೊಳ್ಬೇಕು, ಕ್ವಾಂಟಿಟಿ ಎಷ್ಟೊತ್ತಿರಬೇಕು ಅಂತ ಹೇಳಿದ್ದೀನಿ. ಸೈಡ್ ಎಫೆಕ್ಟ್ ಏನು ಇದು ಅಂದರೆ, ಇದು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಲೇಬೇಕು, ಇಲ್ಲ ಅಂದರೆ ಯೂಸ್ ಮಾಡಬೇಡಿ. ಎರಡನೇದು, ಇದು ಡ್ರೈ ಮಾಡುತ್ತೆ ಸ್ಕಿನ್ನ, ಓಕೆ? ಯಾವಾಗ ಡ್ರೈ ಮಾಡುತ್ತೆ? ನಾವು ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡಾಗ, ಜಾಸ್ತಿ ಹೊತ್ತು ಮುಖದಲ್ಲಿ ಬಿಟ್ಟಾಗ. ನೂರು ಎಮ್ ಎಲ್ ಕೊಬ್ಬರಿ ಎಣ್ಣೆಗೆ ಚಿಟಿಕೆ ಅಷ್ಟು ಅಂತ ನಾನು ಹಾಕಿದ್ದೀನಿ, ಹೇಳು ಇದ್ದೀನಿ, ಹಾಕು ಇದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ಮ್ಯಾಜಿಕ್ ಮಾತ್ರ ಎಕ್ಸ್ಪೆಕ್ಟ್ ಮಾಡಬೇಡಿ.
ರಿಪೀಟೆಡ್ ಯೂಸು. ನಾವು ಬುಡಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ, ಮೇಲ್ಗಡೆ ಲೇಯರ್ಗೆ ನಾವು ಕೊಡ್ತಿಲ್ಲ, ಓಕೆನಾ? ಮ್ಯಾಜಿಕ್ ಹಾಕಿದರೆ ಆಯುರ್ವೇದದಲ್ಲಿ ಏನೂ ಆಗಲ್ಲ, ಮ್ಯಾಜಿಕ್ ಇಲ್ಲಿ ನಡೆಯಲ್ಲ, ಯಾಕಂದರೆ ಇದು ರೂಟ್ ಕಾಸ್ನ ಕಂಡುಹಿಡಿಯುತ್ತೆ, ಓಕೆನಾ? ಸೊ ಅಲ್ಲಿಂದ ನಿಮಗೆ ವಾಸಿ ಮಾಡ್ಕೊಂಡು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ನಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ three dots like share subscribe ಮಾಡ್ಕೊಳ್ಳಿ, ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗಿ ಬರ್ತೀನಿ. Thank you for watching.